ಕಸಗೊಬ್ಬರ ತಿಂದು ಬಾಳುವ ಮರಕ್ಕೆ ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ ಇಂದು ಬೆಳೆದಿಹುದು ತಾನೆಂದು ಹೆಮ್ಮರವಾಗಿ ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ ಬಂದ ದಾರಿಯ ಮರೆತ ಮನುಜನೇ ನಿನಗಾಗಿ ಕೊಡುತ್ತಿಹುದು ಒಂದೊಂದು ಪಾಠವ ಬದುಕಿಗಾಗಿ ದೂರದಲ್ಲಿರುವ ಮರಕ್ಕೆ ನೀರ ನೆರೆದವರಿಲ್ಲ ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ ಮರಕ್ಕೆ ಮನೆಯಿಲ್ಲ ಮಲಗಲು ನೆಲೆಯಿಲ್ಲ ನಿಂತ ನೆಲೆಯಲ್ಲೇ ಸಂತಸ ಬೀರುವುದು ಸಂತ ಋಷಿಗಳಿಗೂ ತನ್ನಾಶ್ರಯ ನೀಡುವುದು ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ ಮಡದಿಗೊಂದು ಹೂವು ಮುಡಿಸಿ ಮಗುವಿಗೊಂದು ಹಣ್ಣ ತಿನಿಸಿ ಮನೆಗೆ ಒಂದು ತಲೆಯ ನಿಟ್ಟು ಸೂರು ಕಟ್ಟಿದ್ದು ಮರದಿಂದ ಕೊನೆಗಡಿಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದೂ ಮರದಿಂದ ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವನ್ನಿಟ್ಟು ನೆಟ್ಟು ಬೆಳೆಸಿದರೆ ಒಂದೊಂದು ಮರವನ್ನ ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು ನಿನ್ನ ಹಸಿರ ನುಳಿಸದೆ ಮನುಜನುಸಿರು ಉಳಿಯುವುದಿಲ್ಲ ಮರವ ಬೆಳೆಸದ ಮನುಜನ ಬಾಳಿಗಿದು ಒಳಿತಲ್ಲ ಒಬ್ಬೊಬ್ಬರೊಂದೊಂದು ಗಿಡವ ನೆಟ್ಟರೆ ಸಾಕು ಪರಿಸರದ ಬದುಕಿಗೆ ಕೈ ಹಿಡಿಯಬೇಕು ಮನೆಗೊಂದು ಮರದಂತೆ ಊರಿಗೊಂದು ವನದಂತೆ ಆಧುನಿಕ ಬದುಕಿಗಿದು ಸಾಲದಂತೆ ಒಬ್ಬೊಬ್ಬ ಮನುಜನಿಗೊಂದೊಂದು ಮರದಂತೆ ಒಂದೊಂದು ಊರಿಗೊಂದು ಹತ್ತಾರು ವನದಂತೆ ಬೆಳೆಸಿದರೆ ಪರಿಸರವ ನಮಗಿಲ್ಲ ಚಿಂತೆ